ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಅರುಂಧತಿ ಕಲ್ಯಾಣ ಭಾಗ ಹತ್ತು. ಅಂಕಲ್ ಮತ್ತೆ ನಾ ಅರುಣ ಮದುವೆ ಆಗ್ತೀನಿ ಅಂದರೆ ಅವರು ಒಪ್ಕೋತಾರಾ? ಆಗ ಅಜಯ್, ಖಂಡಿತ ಇಲ್ಲ ಬ್ರದರ್, ಒಪ್ಪಲ್ಲ. ಆದರೆ ನೀನು ನಮ್ಮ ಅಣ್ಣನ ಹಾಗೆ ಇದೆಯಾ, ನಮ್ಮ ಅಣ್ಣನೂ ಸೇಮ್ ನಿಮ್ಮ ಥರನೇ ಇದ್ದಿದ್ದು. ತಡೀರಿ, ನಿಮಗೆ ಮದುವೆ ಆಲ್ಬಮ್ನ ತೋರಿಸ್ತೀನಿ ಎಂದು ಮದುವೆ ಆಲ್ಬಮ್ ಫೋಟೋನ ತೋರಿಸಿದಾಗ ಅರ್ಜುನ್ ಒಂದು ಕ್ಷಣ ಆಶ್ಚರ್ಯಚಕಿತನಾಗ್ತಾನೆ. ಹೌದು ಬ್ರದರ್, ಅದಕ್ಕೆ ನಾನು ಅವತ್ತು ನಿಮ್ಮನ್ನು ನಿಮ್ಮ ಮನೆಗೆ ಬಂದಾಗ ನೋಡಿ ಅಷ್ಟು ಆಶ್ಚರ್ಯದಿಂದ ನೋಡಿದ್ದು. ಅಲ್ಲ, ಸೇಮ್ ನನ್ನ ಥರನೇ ಇದ್ದಾರೆ ನಿಮ್ಮಣ್ಣ, ಅದು ಹೇಗೆ? ಆಗ ಅಜಯ್ ನಗುತ್ತಾ, ಜಗತ್ತಿನಲ್ಲಿ ಒಂದೇ ಥರ ಏಳು ಜನ ಇರ್ತಾರಂತೆ ಎಂದಾಗ ಅಜಯ್ ತಾಯಿ, ಇದರಲ್ಲಿ ನಮ್ಮ ಆರು ತಪ್ಪು ಏನೂ ಇಲ್ಲ ಅಪ್ಪ. ಮೊದಲೇ ನನ್ನ ಮಗನ ಭವಿಷ್ಯ ಒಬ್ಬರು ಹೇಳಿದರು, ಆದರೆ ಅದು ನಮಗೆ ಅರ್ಥವಾಗದೆ ನಾವೇ ಮದುವೆ ಮಾಡಿದ್ವಿ. ಆದರೆ ನಮ್ಮ ಆರು ಪವಿತ್ರಳು. ನನ್ನ ಮಗನ ಮದುವೆ ಫಿಕ್ಸ್ ಆದರೂ ಎಲ್ಲಿನೂ ಹೊರಗಡೆ ಹೋಗಲಿಲ್ಲ. ಒಮ್ಮೆ ಮನೆಗೆ ಹೋಗಿದ್ದ, ಆವತ್ತು ಆರು ಬರ್ತ್ಡೇ ಅಂತ ಹೋಗಿದ್ದ. ಅವಳು ಫೈನಲ್ ಇಯರ್ ಡಿಗ್ರಿ ಎಕ್ಸಾಮ್ ಬರೆಯೋದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಮ್ಮೆನೂ ಕೂಡ ಭೇಟಿಯಾಗಲೇ ಇಲ್ಲ. ಆದರೆ ಇಬ್ಬರಿಗೂ ಒಂದಾಗಿ ಬಾಳುವ ದಿನ ಬರಲೇ ಇಲ್ಲ. ಆದರೆ ಒಬ್ಬ ಜಂಗುಮ ನನ್ನ ಮಗನ ನೋಡಿ ಹೇಳಿದ, ಬೇರ್ಗಳೇ ಇಲ್ಲದೆ ಬಿದ್ದು ಹೋಗುವ ಮರ ಇದು, ಬಳ್ಳಿಗೆ ಆಸರೆಯಾಗಿ ನಿಲ್ಲಬಹುದೇ? ಈ ಮಾತಿನ ಅರ್ಥ ನಮಗೆ ಆಗ ತಿಳಿಲೇ ಇಲ್ಲ. ಆದರೆ ಮಗ ತೀರ್ಕೊಂಡಾಗ ಅರ್ಥ ಆಯಿತು, ನನ್ನ ಮಗ ಅಲ್ಪಾಯುಷಿ ಅಂತ. ಆದರೆ ಅಷ್ಟರಲ್ಲಿ ಮಗನ ಕಳೆದುಕೊಂಡು ಬಿಟ್ಟಿದ್ವಿ. ನಿನ್ನೆ ನಿನ್ನನ್ನು ನೋಡಿದಾಗ ನನ್ನ ಮಗನೇ ವಾಪಸ್ ಸಿಕ್ಕಷ್ಟು ಖುಷಿಯಾಗಿದೆ ಎಂದು ಕಣ್ಣೀರು ಹಾಕುತ್ತಾ ಹೇಳಿದಾಗ ಅರ್ಜುನ್ ತಾಯಿ ಹತ್ತಿರ ಸಾಗಿ ಅವರ ಕಣ್ಣೀರು ಒರೆಸಿ, ಇನ್ಮುಂದೆ ನಾನೇ ನಿಮ್ಮ ಮಗ, ನೀವು ಸದಾ ನಗ್ತಾ ಇರಬೇಕು. ಆದರೆ ನಿಮ್ಮ ಸೊಸೆ ನನಗೆ ಮುಖ ತೋರಿಸ್ಬೇಡ ಅಂತ ಹೇಳಿದ್ದಾಳೆ, ಹೇಗೆ ಮದುವೆ ಆಗೋದು? ಆಗ ಅಜಯ್, ಇಲ್ಲಿ ಮನೆ ತುಂಬ ಜನ ಇದ್ದಾರೆ, ಹಾಗೆ ಅನ್ನಲ್ಲ, ಬೇಕು ಅಂತಾನೆ ಅವ್ರ ಮುಂದೆ ಹೋಗಿ ನಿಲ್ಲಿ, ಮಾತಾಡಲಿ ಎನ್ನುವನು. ಅಜಯ್, ನೀ ಹೇಳೋದೇನೋ ಸರಿ, ಕರೆಕ್ಟಾಗೇ ಇದೆ, ಹಾಗೆ ಮಾಡೋಣ. Thanks brother. ಏ ಬೇಡ, ಅಣ್ಣ ಅಂತಾನೆ ಕರಿತೀನಿ ನಾನು. ತುಂಬ ಸಂತೋಷದ ದಿನ, ನೀವು ಇಷ್ಟು ಸುಲಭವಾಗಿ ಒಪ್ಪಿಗೆ ಕೊಟ್ಟಿದ್ದು. ಅರ್ಜುನ್, ಮತ್ತು ನಿಮ್ಮ ತಂದೆ ತಾಯಿ ಬಗ್ಗೆ ಅಂದಾಗ ಅವರಿಗೆ ನಿಮ್ಮ ಆರು ತುಂಬ ಇಷ್ಟ ಆಗಿದ್ದಾಳೆ. ನಾವು ಈಗಾಗಲೇ ಭೇಟಿಯಾಗಿದ್ದೀವಿ, ಮನೆಯಲ್ಲಿ ಎಲ್ರಿಗೂ ಇಷ್ಟನೇ. ಆದರೆ ಆರು ತಂದೆ ತಾಯಿ ಅವರಿಗೂ ಖುಷಿ ಕಣಪ್ಪ, ಅವರಿಗೂ ಇವಳ ಮದುವೆ ಆದರೆ ಅಷ್ಟೇ ಸಾಕು. ಅಳಿಯನ ಮಾತು ಉಳಿಸ್ಕೊಳ್ಳಲು ಕಾಯ್ತಾ ಇದ್ದಾರೆ. ಅಜಯ್ ಅರ್ಜುನ್ನ, ಏನಣ್ಣ ಕಣ್ಣಲ್ಲೇ ತಿಂದು ಬಿಡ್ತೀಯಾ?
ಏ ಏನೋ ನೀನು ಹಾಗೆಲ್ವೋ, ಅವರನ್ನು ಹೇಗೆ ದಾರಿಗೆ ತರೋದು? ಅವಳನ್ನು ನೋಡಿದಾಗಿಂದ ನನ್ನ ಮನಸ್ಸೇ ಹತೋಟಿ ತಪ್ಪಿದೆ ಕಣೋ. ಮನಸ್ಸಿನಲ್ಲಿ ಚಿಟ್ಟೆಗಳು ಹಾರಾಡ್ತಾ ಇವೆ. ತುಂಬ ಚೆನ್ನಾಗಿದ್ದಾರೆ. ಹಣೆ ಮೇಲೆ ಒಂದು ಚಿಕ್ಕ ಸ್ಟಿಕ್ಕರ್ ಹಚ್ಚಿದ್ರಂತೂ ಇನ್ನೂ ಚೆನ್ನಾಗಿ ಕಾಣ್ತಾರೆ ಅಲ್ವಾ? ಹೌದು, ಅದನ್ನು ನೀನೇ ಮಾಡಬೇಕು. ನಿನಗೆ ಈ ಅಪಶಕುನ ಅದರಲ್ಲಿ ನಂಬಿಕೆ ಇದೆಯಾ? ಆಗ ಅರ್ಜುನ್, ಅಂಥದ್ದನ್ನು ನಾ ಎಂದೂ ನಂಬಲ್ಲ. ಯಾರ ಸಾವಿಗೂ ಯಾರೂ ಕಾರಣರಲ್ಲ. ದೇವರು ತನ್ನ ಮೇಲೆ ಹಾಕೊಳ್ಳೋದಿಲ್ಲ ಅಲ್ವಾ? Thanks ಅಣ್ಣ, ಅಂತೂ ನನ್ನ ಅತ್ತಿಗೆ ಒಡೆಯ ಆಗ್ತೀಯಾ ಅಂತ ಆಯಿತು. ಆಗೋದೇ ನೋಡಬೇಕು ನಿಮ್ಮ ಅತ್ತೆ ಭವಿಷ್ಯ ಎಷ್ಟರ ಮಟ್ಟಿಗೆ ನಿಜ ಅಂತ. ಸರಿ ಈಗ ಬಾ, ನನ್ನ ಹುಡುಗಿ ಪರಿಚಯ ಮಾಡಿಸ್ತೀನಿ ಎಂದು ವಧು ರೂಮಿಗೆ ಕರ್ಕೊಂಡು ಬಂದು ಎಕ್ಸ್ಕ್ಯೂಸ್ ಮೀ ಎಂದಾಗ ಅಲ್ಲಿ ಇದ್ದ ಎಲ್ಲ ಹುಡುಗಿಯರು ತಿರುಗಿ ಅಜಯ್ ಹಾಗೂ ಅರ್ಜುನ್ನ ನೋಡಿ, ಓಹೋ ಹುಡುಗಿ ನೋಡೋದಕ್ಕೆ ಇಲ್ಲಿವರೆಗೂ ಬಂದಿದ್ದಾರೆ. ಆಗ ಅಜಯ್ ಸ್ವಲ್ಪ ಮಾತಾಡಬೇಕಿತ್ತು, ಪರ್ಸ್ನಲ್ ಎಂದಾಗ ಎಲ್ಲ ಹುಡುಗಿಯರು ಅಲ್ಲಿಂದ ತೆರಳುವರು. ನಂತರ ಅರ್ಜುನ್ ತೋರಿಸಿ, ಇವರು ನನ್ನ ಅಣ್ಣ, ನನ್ನ ಸ್ವಂತ ಅಣ್ಣನಿಗಿಂತ ಹೆಚ್ಚು, ಆಮೇಲೆ ಅತ್ತಿಗೆ ತೋರಿಸ್ತೀನಿ ಎಂದಾಗ ಜ್ಯೋತಿ ಪ್ರೀತಿಯಿಂದ ಹೇಗಿದ್ದೀರಾ ಬಾವ? ಅರ್ಜುನ್ ಸಂತೋಷವಾಗಿ ತುಂಬ ಚೆನ್ನಾಗಿದ್ದೀನಿ, ನಿಮ್ಮ ಹೆಸರು? ಜ್ಯೋತಿ ಅಂತ, ಇವರ ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ, ಅಲ್ಲೇ ನನ್ನ ಇಷ್ಟಪಟ್ಟು ಈಗ ಮದುವೆ ಆಗ್ತಾ ಇರೋದು, ಇವರ ಫ್ಯಾಮಿಲಿ ಪ್ರೀತಿ ಸಿಕ್ಕಿದ್ದೆ ಅದೇ ಖುಷಿ ಎಂದಾಗ ಅಜಯ್, ಅವಳಿಗೆ ನಮ್ಮ ಫ್ಯಾಮಿಲಿನೇ ಎಲ್ಲ, ಆಶ್ರಮದಲ್ಲಿ ಬೆಳೆದಿದ್ದಾಳೆ, ಕೊನೆಗೂ ಒಂದು ಫ್ಯಾಮಿಲಿ ಸಿಗ್ತಾ ಇದೆಯಲ್ಲ, ಇನ್ನೇನು ಬೇಕು? ದೇವರು ನಾವು ಕೇಳಿದ್ದು ಆಗಲೇ ಕೊಡಲ್ಲ, ಸ್ವಲ್ಪ ಲೇಟಾಗಿ ಕೊಡ್ತಾನೆ, ಆದರೆ ಕೊಟ್ಟೇ ಕೊಡ್ತಾನೆ, ಆ ನಂಬಿಕೆ ಇರಬೇಕು. ಬಟ್ ಒಳ್ಳೆಯ ಉದ್ದೇಶ ಇರಬೇಕು, ಒಳ್ಳೆ ಮನಸ್ಸಿಂದ ಕೇಳ್ಕೊಳ್ಬೇಕು ಅಷ್ಟೇ. Thanks ಬಾವ, ನಿಜವಾಗ್ಲೂ ಇವ್ರ ಮನೆಗೆ ಒಳ್ಳೆಯದೇ ಆಗಬೇಕು, ಅದೆಷ್ಟು ಬೇಡಿಕೊಳ್ಳೋದು, ಯಾವಾಗಲೂ ಇವರೆಲ್ಲರೂ ಚೆನ್ನಾಗಿರಬೇಕು. ಆಗ ಅಲ್ಲಿಗೆ ಆರು ಬಂದು ಅಜಯ್ ಅಲ್ಲಿ ಅತ್ತೆ ಕರೀತಾ ಇದ್ದಾರೆ, ಬೇಗ ರೆಡಿಯಾಗಿ ಬರಬೇಕತ್ತೆ ಎನ್ನುವಾಗ ಅರ್ಜುನ್ನ ನೋಡಿ ನಾ ಹೊರಗಡೆ ಇರ್ತೀನಿ ಎನ್ನುತ್ತಾ ಹೊರಗೆ ಸಾಗುವಳು. ರೀ ಡಾಕ್ಟ್ರೇ ಸಾರಿ ಕಣ್ರಿ, ಕ್ಷಮಿಸ್ಬಿಡಿ, ಏನು ನಾನು ನೋಡಿನೂ ನನ್ನ ಜೊತೆ ಮಾತಾಡಲ್ವಾ? ನಿಮ್ಮ ರಿಲೇಟಿವ್ ಎಲ್ಲ ನನ್ನ ಮಾತಾಡಿಸ್ತಾರೆ, ನೀವು ಮಾತ್ರ ಮಾತಾಡಲ್ಲ ಯಾಕೆ? ಆಗ ಆರು, ಜ್ಯೋತಿ ನೀನು ರೆಡಿಯಾಗು, ಎಂಗೇಜ್ಮೆಂಟ್ಗೆ ಕರೀತಾ ಇದ್ದಾರೆ ಅದಕ್ಕೆ. ನಂತರ ಅಜಯ್ ಇಲ್ಲಿ ಬನ್ನಿ ಅದಕ್ಕೆ ಎನ್ನುತ್ತಾ ಆರು ಕೈ ಹಿಡಿದು, ಇವಳ ಹೆಸರು ಜ್ಯೋತಿ ಅಂತ, ನಮ್ಮ ಸ್ಕೂಲಲ್ಲೇ ವರ್ಕ್ ಮಾಡ್ತಾರೆ, ನೀವೇ ಮುಂದೆ ನಿಂತು ರೆಡಿ ಮಾಡಬೇಕು. ಬೇಡ ಅಜಯ್, ಮುಂಜಾನೆ ಆಗಿದ್ದು ಸಾಲ್ದಾ, ಯಾಕೆ ನೋವು ಪಡೋದು, ನಿಮಗೂ ನನಗೂ ನೋವು ಅಲ್ವಾ, ದೂರದಿಂದ ನೋಡ್ತೀನಿ, ತುಂಬ ಚೆನ್ನಾಗಿದ್ದಾಳೆ, ನಿನಗೆ ಒಳ್ಳೆ ಜೋಡಿ ಎಂದು ಪಕ್ಕದಲ್ಲೇ ನಿಲ್ಲಿಸಿ ನೋಡಿ ದೃಷ್ಟಿ ತೆಗೆಯುವಳು. ಆಗ ಅಲ್ಲಿಗೆ ಸುಶೀಲ ಬಂದು, ಅಜಯ್ ಜ್ಯೋತಿ ಬೇಗ ಬನ್ನಿ, ಆರು ಕರ್ಕೊಂಡು ಬಾ ಅಂದರೆ ನೀನು ಇಲ್ಲಿ ಮಾತಾಡ್ತಾ ನಿಂತಿದ್ದೀಯಾ?
ಏ ಇಲ್ಲಮ್ಮ, ನಾನು ಅದನ್ನೇ ಹೇಳಿದ್ದೆ ಎನ್ನುವಾಗ ಅರ್ಜುನ್ ಆಂಟಿ ನಾನು ಅದನ್ನೇ ಹೇಳಿ ಕರೀಲಿಕ್ಕೆ ಬಂದರೆ ಈ ಡಾಕ್ಟ್ರು ಮಾತು ಹೇಳ್ತಾ ಕೂತಿದ್ದಾರೆ. ಬಾ ಅಜಯ್, ಜ್ಯೋತಿ ನೀನು ಬಾ ಎನ್ನುತ್ತಾ ಅಲ್ಲಿಂದ ಹೊರಡುವನು. ಆಗ ಎಲ್ಲರೂ ಹೊರಡುವರು. ಆರು ಮಾತ್ರ ಅಲ್ಲೇ ಕುಳಿತುಕೊಂಡಳು. ಅಜಯ್, ಜ್ಯೋತಿ, ಸುಶೀಲಾ ಹೋದ್ಮೇಲೆ ಅರ್ಜುನ್ ವಾಪಸ್ ಬಂದು ಆರುಳನ್ನೇ ನೋಡುತ್ತಾ ಬಾಗಿಲ ಬಳಿ ಕೈಕಟ್ಟಿ ನಿಂತನು. ಆರುಗೆ ಗಮನ ಬಾಗಿಲ ಕಡೆ ಸಾಗಿ ಅಲ್ಲಿಂದ ಹೊರಡಲು ನಿಂತಳು. ಅರ್ಜುನ್. ಯಾಕ್ರೀ ನನ್ನ ಜೊತೆ ಮಾತಾಡಲ್ವಾ? ಸಾರಿ ಕೇಳಿದ್ನಲ್ಲ, ಇನ್ನೇನು ಕೇಳಬೇಕು? ಪ್ಲೀಸ್ ಕ್ಷಮಿಸ್ರಿ ಎನ್ನುವಾಗ ಪ್ಲೀಸ್ ದಾರಿ ಬಿಡಿ, ನಾನು ಹೊರಗಡೆ ಹೋಗಬೇಕು ಅಂತಾಳೆ ಆರು. ಅಲ್ಲಿ ನೀವು ಹೋಗಲ್ಲ, ಆದರೆ ಹೋಗಬಹುದು ನೀವು ಮನಸ್ಸು ಮಾಡಿದರೆ. ಏನು ಏನು ಮಾಡಬೇಕು? ಮದುವೆ ಆಗಿ, ಆಗ ನೀವು ಎಲ್ಲರ ಥರ ಇರಬಹುದು. ಅದು ಸಾಧ್ಯ ಇಲ್ಲ ಎನ್ನುತ್ತಾ ಆಶ್ಚರ್ಯವಾಗಿ ನೋಡಿದಾಗ ಆದರೆ ಅವನ ಮುಖದಲ್ಲಿ ನಗು ಕಂಡು ಮತ್ತೆ ತಲೆ ತಗ್ಗಿಸಿ ಮತ್ತೆ ಪ್ಲೀಸ್ ದಾರಿ ಬಿಡಿ ಅಂತಾಳೆ. ನೀವು ಕ್ಷಮಿಸಿದ್ದೀನಿ ಅಂತ ಹೇಳಿ ಆಮೇಲೆ ಹೋಗೋದಕ್ಕೆ ದಾರಿ ಬಿಡ್ತೀನಿ ಅಂತಾನೆ ಅರ್ಜುನ್. ಆರು ತಲೆ ತಗ್ಗಿಸಿ ನಿಂತು ಪ್ಲೀಸ್ ದಾರಿ ಬಿಡಿ ಎಂದು ಹೋಗುವಾಗ ಅವಳ ಕೈ ಹಿಡಿದು ಕ್ಷಮಿಸಿದ್ದೀನಿ ಅಂತ ಹೇಳಿ. ಆರು ಮತ್ತೆ ಪ್ಲೀಸ್ ಕೈ ಬಿಡಿ ಇನ್ನೂ ಗಟ್ಟಿಯಾಗಿ ಹಿಡಿದು ಅರ್ಜುನ್ ಕ್ಷಮಿಸಿದ್ದೀನಿ ಅಂತ ಹೇಳಿದರೆ ಬಿಡೋದು. ನೀವು ಕೈ ಬಿಡಿ, ಯಾರಾದರೂ ನೋಡಿದರೆ ನಿಮಗೆ ತೊಂದರೆ ಎನ್ನುವಾಗ ಕಣ್ಣೀರು ತುಂಬಿ ಬಂತು ಆರು ಕಣ್ಣಲ್ಲಿ. ಅವಳನ್ನು ತನ್ನ ಕಡೆ ತಿರುಗಿಸಿ ಕಣ್ಣೀರನ್ನು ಒರೆಸುವಾಗ ದೂರ ಸರಿದು ಪ್ಲೀಸ್ ಮುಟ್ಟಬೇಡಿ ನಿಮಗೆ ಅದು ನಿಮಗೆ ಒಳ್ಳೆಯದಲ್ಲ. ಅದಕ್ಕೆ ಅರ್ಜುನ್ ಏನಾಗುತ್ತೆ? ಯಾಕೆ ನಿಮಗೆ ಸೋಂಕು ರೋಗ ಇದೆಯಾ? ಅದು ಹಾಗಲ್ಲ, ಪ್ಲೀಸ್ ಬಿಡಿ ಅಂತಾಳೆ ಆರು. ಅದೇ ಕೇಳ್ತಾ ಇದ್ದೀನಲ್ಲ, ಏನಾಗುತ್ತೆ ಹೇಳಿ ಅಂತಾನೆ ಅರ್ಜುನ್. ಅವಳ ಕೈಯನ್ನು ಜೋರಾಗಿ ಜಗ್ಗಿ ತನ್ನ ಭುಜಕ್ಕೆ ಇಟ್ಟುಕೊಂಡು ಅವಳ ಸೊಂಟವನ್ನು ಬಳಸಿ ಸೊಂಟ ಬಳಸಿ ಹಿಡಿದು ಹಾಂ ಹೇಳು ಏನಾಗುತ್ತೆ ನನಗೆ? ಅರ್ಜುನ್ನ ತೋಳಲ್ಲಿ ಬಂದಿಯಾದಾಗ ತಲೆ ತಗ್ಗಿಸಿ ಅದು ಅದು ಪ್ಲೀಸ್ ಬಿಡಿ ನನ್ನ ಅಂತಾಳೆ ಆರು. ಆರು ಎದೆಬಡಿತ ಹೆಚ್ಚಾಗಿ ಎದೆಬಡಿತದ ಶಬ್ದ ಅರ್ಜುನ್ಗೆ ಕೇಳಿ ಭಯ ಆಗ್ತಾ ಇದೆಯಾ? ನಿನ್ನ ಎದೆ ಬಡಿತ ನನಗೆ ಕೇಳಿಸ್ತಾ ಇದೆ ಅಂತಾನೆ ಅರ್ಜುನ್. ಪ್ಲೀಸ್ ಬಿಡಿ, ಯಾರಾದರೂ ನೋಡಿದರೆ. ಅಷ್ಟರಲ್ಲಿ ಅಲ್ಲಿಗೆ ಆ ಸುಕನ್ಯಾ ಬಂದು ಇವರಿಬ್ಬರನ್ನು ನೋಡಿ ಆರು ಮತ್ತು ಅರ್ಜುನ್ನ ನೋಡಿ ಜೋರಾಗಿ ದೂಡಿ ಅಲ್ಲಿಂದ ಹೊರಗೆ ಸಾಗುವಳು. ಸುಕನ್ಯಾ ಅರ್ಜುನ್ನ ಇದ್ದಲ್ಲಿಗೆ ಬಂದು ಏನು ಪ್ರೇಮ ಉಕ್ಕಿ ಹರಿತಾ ಇದೆಯಾ? ಸಚಿನ್ ಸತ್ತ ವಿಷಯ ಗೊತ್ತಲ್ವಾ? ಎಲ್ಲ ಸ್ಟೋರಿ ಹೇಳಿದಾರಲ್ಲ. ಅನಾಥ ಮಗುವಿಗೆ ತಂದೆ ತಾಯಿಯಾಗಿ ಎಲ್ಲ ಸೌಲಭ್ಯ ಕೊಟ್ಟು ಜೋಪಾನ ಮಾಡಿ ವಿದ್ಯೆ ಉದ್ಯೋಗ ಎಲ್ಲ ಕೊಡಿಸಿ ಇವಳಿಗೆ ಮದುವೆ ಮಾಡಿದ್ದಕ್ಕೆ ಸಾಕಿದ ಮಗನನ್ನೇ ಕಳೆದುಕೊಂಡರು. ನೀನು ನಿಮ್ಮ ತಂದೆ ತಾಯಿಗೆ ಒಬ್ಬನೇ ಮಗ ಅಂತೆ. ಇವಳನ್ನು ಕಟ್ಕೊಂಡು ನೀನು ಸಾಯಬೇಡ. ಆಗ ಅರ್ಜುನ್ ನಗುತ್ತಾ ನೋಡೋಣ ಏನಾಗುತ್ತೋ ನಿಮ್ಮ ಭವಿಷ್ಯ ಎನ್ನುತ್ತಾ ಎಂಗೇಜ್ಮೆಂಟ್ ನಡೆಯುವಲ್ಲಿ ಹೋಗುವನು. ಅಜಯ್ ಜ್ಯೋತಿ ಎಂಗೇಜ್ಮೆಂಟ್ ಸರಾಗವಾಗಿ ಆಗಿ ಚೆನ್ನಾಗಿ ನಡೆಯುವುದು. ನಂತರ ಎಲ್ಲರೂ ಊಟ ಮಾಡುವಾಗ.
ಅರ್ಜುನ್ ಆರು ಪಕ್ಕ ಬಂದು ಊಟಕ್ಕೆ ಕುಳಿತ. ಆಗ ಆರು ಮೇಲೆ ಏಳುವಳು. ಸುಶೀಲಾ ಅವರು ಅದನ್ನು ನೋಡಿ ಆರು ಇಲ್ಲೇ ಕೂರು, ಎಲ್ಲಿಗೆ ಹೋಗೋದು, ಬೇಗ ಊಟ ಮಾಡು, ಬೇಗ ಮಲಗಿ ಬೇಗ ಏಳಬೇಕು, ಮುಂಜಾನೆ ತುಂಬ ಕಾರ್ಯಕ್ರಮ ಇವೆ, ಬೇಗ ಊಟ ಮಾಡು ಎನ್ನುವಾಗ. ಏನೊಂದು ಮಾತನಾಡದೆ ಸುಮ್ಮನೆ ಊಟ ಮಾಡುತ್ತಾ ಮಧ್ಯ ಅರ್ಜುನ್ ಆರು ಮುಖ ನೋಡಿ ಆರು ನೋಡಿ ಕಣ್ಣು ಹೊಡೆಯುವನು. ಬೇಗ ಬೇಗ ತಿಂದು ಕೈ ತೊಳೆದು ಎದ್ದು ಹೋಗುವಾಗ ಆರುಗೆ ದಾರಿ ಬಿಡದೆ. ತಡೀರಿ, ನಾನು ಊಟ ಮಾಡ್ತಾ ಇದ್ದೀನಿ, ಹೇಗೆ ದಾರಿ ಬಿಡೋದು, ನೀವು ಸ್ವಲ್ಪ ಸರಿದರೆ ನಾನು ಊಟ ಮಾಡುವಾಗ ಏಳಲ್ಲ, ಒಂದು ವೇಳೆ ಎದ್ರೆ ಮತ್ತೆ ಊಟ ಮಾಡಬಾರ್ದು, ಒಮ್ಮೆ ಕುಳಿತು ಊಟ ಮಾಡಬೇಕು. ಅಲ್ಲ ಅದು ಸ್ವಲ್ಪ ಸರಿದರೆ. ಅವಳ ಕೈ ಹಿಡಿದು ಕೂರಿಸಿ ಸ್ವಲ್ಪ ತಡೀರಿ ನಂದು ಊಟ ಮುಗಿಲಿ, ಆಮೇಲೆ ಇಬ್ಬರು ಮಲ್ಗೋಕೆ ಹೋಗೋಣ ಸರಿನಾ ಅಂತಾನೆ. ಹಾಂ ಏನು ಹೇಳಿದ್ರಿ ಅಂತಾಳೆ ಆರು. ಏನಂದೆ? ನಂದು ಊಟ ಆಗಲಿ ಅಂದೆ, ಯಾಕೆ ಬೇರೆ ಕೇಳಿಸ್ತಾ? ಅಥವಾ ಬೇರೆ ಹೇಳಬೇಕಿತ್ತಾ? ಹಾಂ ಇಲ್ಲ ಊಟ ಆಯ್ತಲ್ಲ ಹೇಳಿ, ನಮ್ಮ ತಾಯಿ ಕಾಯ್ತಾ ಇದ್ದಾರೆ. ನಾನೇ ನಿಮ್ಮ ತಾಯಿ ಹತ್ತಿರ ಬಿಡ್ತೀನಿ ಬನ್ನಿ ಎಂದು ಕೈ ಹಿಡಿದು ಕರೆದುಕೊಂಡು ಹೋಗುವಾಗ ಕೈ ಬಿಡಿಸಿಕೊಳ್ಳುವಳು. ಅರ್ಜುನ್ ಅವಳ ಮುಖ ನೋಡಿದಾಗ ತಲೆ ತಗ್ಗಿಸಿ ಪ್ಲೀಸ್ ಕೈ ಬಿಡಿ, ಜನ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ, ಪ್ಲೀಸ್ ರೀ. ನಿಮ್ಮ ತಾಯಿ ಹತ್ತಿರ ಬಿಡ್ತೀನಿ ಅಂತ ಹೇಳಲಿಲ್ವಾ, ಈಗ ಬನ್ನಿ ಎಂದು ಕರೆತರುವಾಗ ತಂದೆ ಕಂಡ ಆರು ಹೆದರಿ ಅರ್ಜುನ್ ಕೈ ಬಿಟ್ಟಳು. ಓಡಿ ಹೋಗಿ ತಂದೆ ಹಿಂದೆಗಡೆ ನಿಲ್ಲುವಳು. ಅರ್ಜುನ್ ನಗುತ್ತಾ ಅಂಕಲ್ ನಿಮ್ಮ ಮಗಳಿಗೆ ನನ್ನ ಕಂಡ್ರೆ ಭಯನಾ? ನಾನೇನು ಹುಲಿನಾ? ಏ ಹಾಗೇನಿಲ್ಲ ಆರು ನಡಿ, ಅಮ್ಮ ಕಾಯ್ತಾ ಇದ್ದಾರೆ. ಆರು ಸುಮ್ಮನೆ ನಿಂತಾಗ ಅರ್ಜುನ್ ರೂಮ್ವರೆಗೂ ನಾನೇ ಬಿಡ್ಲಾ ಅಂದ. ಅಲ್ಲಿಂದ ಓಡಿ ರೂಮಿಗೆ ಹೋಗುವಳು ಆರು. ಅಜಯ್ ಇದನ್ನು ನೋಡಿ ಅರ್ಜುನ್ ನಗುವಾಗ ಬೆನ್ನು ತಟ್ಟಿ ಏನಣ್ಣ ಒಂದೇ ದಿನದಲ್ಲಿ ಇಷ್ಟೊಂದು ಹೆದರಿಸೋದಾ? ಅರ್ಜುನ್ ನಗುತ್ತಾ ನಿಮ್ಮ ಅತ್ತಿಗೆ ತುಂಬ ಹೆದರ್ಪುಕ್ಲು ಹುಡುಗಿ ಕಣೋ, ಮಾತೇ ಆಡಲ್ಲ, ತುಂಬ ಸೂಕ್ಷ್ಮ ಇದ್ದಾಳೆ ಅನಿಸುತ್ತೆ, ಯಾವುದನ್ನು ಇಷ್ಟಪಡಲ್ಲ ಅನಿಸುತ್ತೆ, ಏನು ಇವರ ಆಸೆ ಅಂತ ಗೊತ್ತಾ? ಅಬ್ಬಾ ಅದರ ಲಿಸ್ಟ್ ಕೇಳಿದೆ. ಅವರ ಆಸೆಗಳ ಲಿಸ್ಟ್ ಕೇಳಿದರೆ ನೀನು ಗಾಬರಿ ಆಗ್ತೀಯ, ಅಷ್ಟೊಂದು ದೊಡ್ಡ ಲಿಸ್ಟ್ ಇವೆ ಅವರದು, ಅಷ್ಟೊಂದು ಕನಸುಗಳು. ಬಾ ನಿನಗೆ ಕೇಳಿಸ್ತೀನಿ ಎಂದು ರೂಮಿಗೆ ಬಂದು ಅಣ್ಣನ ಮೊಬೈಲ್ನಲ್ಲಿ ಇರುವ ಬರ್ತ್ಡೇ ದಿನ ಆರು ಹಾಗೂ ಸಚಿನ್ ಮಾತನಾಡಿದ್ದ ಮಾತುಗಳನ್ನು ಕೇಳಿಸುವನು. ಆಗ ಅರ್ಜುನ್ ಇದು ಹೇಗೆ ನಿನಗೆ ಗೊತ್ತು? ಮತ್ತು ರೆಕಾರ್ಡಿಂಗ್ ಹೇಗೆ? ಆವತ್ತು ಅಣ್ಣ ಅತ್ತಿಗೆ ಬರ್ತ್ಡೇಗೆ ವಿಶ್ ಮಾಡ್ದಿಲ್ಲ, ಅಣ್ಣನಿಗೆ ಗೊತ್ತಿದ್ದಿಲ್ಲ, ನಾ ಹೇಳಿದ ಮೇಲೆ ಗೊತ್ತಾಗಿ ಫೋನ್ ಮಾಡಿ ಮನೆಗೆ ಹೋಗಿ ವಿಶ್ ಮಾಡಿ ಉಂಗುರ ಕೂಡ ಗಿಫ್ಟ್ ಕೊಟ್ಟಿದ್ದ ಆವತ್ತು. ಆಮೇಲೆ ಯಾವುದೋ ಫೋನ್ ಬಂದಾಗ ಮಾತನಾಡಿ ಆಮೇಲೆ ಏನೋ ಆಗಿ ಅವರು ಮಾತಾಡಿದ್ದು ರೆಕಾರ್ಡ್ ಆಗಿದೆ. ಆಮೇಲೆ ಮನೆಗೆ ಬಂದ ಮೇಲೆ ಅಣ್ಣ ನೋಡಿದ, ನೋಡಿ ರೆಕಾರ್ಡ್ ಆಗಿದ್ದು ಆವಾಗ ನನಗೆ ಕೇಳಿಸಿದ. ಆ ಹುಡುಗಿ ಇಷ್ಟೊಂದು ಕನಸು ಕಟ್ಟಿಕೊಂಡಿತ್ತಾ?
ಆದರೆ ಮಾತು ಮಾತ್ರ ತುಂಬ ಇಷ್ಟ. ತುಂಬ ತರಲೆ, ಎಲ್ಲರ ಜೊತೆ ನಗ್ತಾ ಎಲ್ಲರನ್ನೂ ನಗಿಸ್ತಾ ಇರ್ತಾರೆ ಪಾಪ ಅತ್ತಿಗೆ. ಅರ್ಜುನ್ ಅಜಯ್ ಅಂದರೆ ನೀ ಏನು ಡಾಕ್ಟರ್ ಅಂತ ಕರೆಯೋದು? ಅದು ಇವರ ಮನೆಯಲ್ಲಿ ಮೂಳೆ ಮುರಿತಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರಲ್ಲ, ನನ್ನ ಅಕ್ಕನ ಮಗನಿಗೆ ಭುಜ ನೋವಾದಾಗ ಇವರಲ್ಲೇ ಟ್ರೀಟ್ಮೆಂಟ್ ಕೊಡಿಸಿದ್ದು. ನಿಮ್ಮ ಅತ್ತಿಗೆನೇ ಟ್ರೀಟ್ಮೆಂಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ನನ್ನ ತಾಯಿ ದೇವಸ್ಥಾನದಲ್ಲಿ ತಲೆ ಸುತ್ತಿ ಬೀಳುವಾಗ ಕಾಪಾಡಿ ನಂತರ ಮನೆಗೆ ಕರೆದುಕೊಂಡು ಬಂದಿದ್ದಾರೆ. ಮತ್ತೆ ನನ್ನ ಫ್ರೆಂಡ್ ಸಿಸ್ಟರ್ ಇವರ ಫ್ರೆಂಡ್ ಅಂತೆ. ಮದುವೆಗೆ ಅಂತ ನನ್ನ ಕಾರಲ್ಲೇ ಬಂದಿದ್ದರು. ಆವತ್ತು ನಾನು ಆರು ಅಂದಾಗ ಆ ರೀತಿ ಕರೀಬೇಡಿ ಅಂತ ಹೇಳಿದ್ಲು. ಅದಕ್ಕೆ ನಾನು ಡಾಕ್ಟ್ರೇ ಅಂತ ಅವರನ್ನು ಕರೆಯೋದು. ಆರು ಅಂತ ಯಾಕೆ ಕರಿಬೇಡ ಅಂದ್ಲು ಅವಳು? ಯಾಕೆ ಅಂದರೆ ನಮ್ಮಣ್ಣ ಫೋನ್ ಹಚ್ಚಿದಾಗ ಹಳೆ ಪಾರು ಅನ್ನೋ ಹಾಡನ್ನು ಹೇಳೇ ಆರು ಅಂತ ಆಡ್ತಾ ಇದ್ದ. ಅದು ಅವರಿಗೆ ಇಷ್ಟ ಆಗ್ತಾ ಇತ್ತು. ಮತ್ತು ಅತ್ತಿಗೆ favourite song Shankar Nag song, ಏನೇ ಕೇಳು ಕೊಡುವೆ ನಿನಗೆ ನಾನೀಗ ಅನ್ನೋ ಹಾಡು. ಓ ಹೌದಾ, ಆದರೆ ನೀ ಇವನ್ನೆಲ್ಲ ಟ್ರೈ ಮಾಡಬೇಡ, ಮತ್ತೆ ಕೋಪ ಮಾಡಿಕೊಂಡ್ರೆ ಏನು ಮಾಡ್ತೀಯ? ತುಂಬ ಹಠವಾದಿ ಅವರು. ಅಣ್ಣ ತೀರಿಕೊಂಡು ಎರಡು ವರ್ಷ ಆದರೂ ಮದುವೆ ಆಗಲಿಕ್ಕೆ ರೆಡಿ ಇಲ್ಲ. ಮನೆಯಿಂದ ಆಚೆನೇ ಬರಲ್ಲ, ಯಾವಾಗಲೂ ಮನೆಯಲ್ಲೇ ಇರ್ತಾರೆ. ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಂಡು ಟಿ ವಿ ನೋಡಿಕೊಂಡು ಪಕ್ಕದ ಮನೆಯಲ್ಲಿ ಒಬ್ಬರು ಆಂಟಿ ಇದ್ದಾರೆ, ಅವ್ರ ಜೊತೆ ಅಷ್ಟೇ ಮಾತು. ಎಲ್ಲಿನೂ ಹೋಗಲ್ಲ. ಟಿ ವಿನೇ ಇವರ ಪ್ರಪಂಚ. ಅದರಲ್ಲಿ ಬರೋ ಸಾಂಗ್ ಇಷ್ಟಪಟ್ಟು ನೋಡ್ತಾರೆ. ಒಮ್ಮೊಮ್ಮೆ ಒಬ್ಬರೇ ಅಳ್ತಾರೆ. ಮತ್ತು ಫ್ರೆಂಡ್ಸ್ ಮದುವೆಗೆ ಬಂದಿದ್ದರು, ಅದು ಅತ್ತೆನೇ ಫೋರ್ಸ್ ಮಾಡಿ ಕಳಿಸಿದ್ರು. ಅದು ಬೇರೆ ಕಾಸ್ಟ್, ನಿನಗೆ ಅಲ್ಲಿ ಯಾರೂ ಏನೂ ಅನ್ನಲ್ಲ, ಫ್ರೆಂಡ್ಸ್ ಮಧ್ಯೆ ನಿನಗೂ ಟೈಮ್ ಪಾಸ್ ಆಗುತ್ತೆ, ಚೇಂಜ್ ಸಿಗುತ್ತೆ ಅಂತ ಕಳಿಸಿದ್ರಂತೆ. ಅರ್ಜುನ್ ನಾನು ಅಲ್ಲಿಗೆ ಹೋಗಿದ್ದೆ, ಹುಡುಗಿ ಅಣ್ಣ ನನ್ನ ಫ್ರೆಂಡ್. ಸರಿ ಬಿಡು ಅಂತ ಹೇಳಿ ಅಜಯ್ ಸಚಿನ್ ಅವರು ನಿಮ್ಮ ಸ್ವಂತ ಅಣ್ಣನೇ ಅಲ್ವಾ ಅಂತ ಕೇಳ್ದ. ಈ ಕತೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.